ಬೆಳಗಾವಿ: ನಮ್ಮಿಂದಲೇ ಅಚಾತುರ್ಯ ನಡೆದಿದೆ: ಚನ್ನರಾಜ ಹಟ್ಟಿಹೊಳಿ. ನಮಗೆ ಬೇಕಾದವರು ಸಂಕ್ರಮಣ ಮುಗಿಯುವವರೆಗೂ ಎಚ್ಚರಿಕೆಯಿಂದ ಇರುವಂತೆ ಭವಿಷ್ಯ ನುಡಿದಿದ್ರು. ಮಕರ ಸಂಕ್ರಮಣದ ಆಜುಬಾಜು ಇಂತಹ ಘಟನೆಗಳು ಜರುಗುತ್ತವೆ ಎಂದು ನಮಗೆ ಬೇಕಾದವರು ಭವಿಷ್ಯ ಹೇಳಿದ್ದರು. ಆದರೂ ಕೂಡ ನಮ್ಮಿಂದಲೇ ಅಚಾತುರ್ಯ ನಮ್ಮಿಂದಲೇ ಜರುಗಿದೆ ಎಂದು ವಿಧಾನ ಪರಿಷತ್ ಸದಸ್ಯ ಚನ್ನರಾಜ ಹಟ್ಟಿಹೊಳಿ ಹೇಳಿದರು. ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ನಾವು ಬೆಂಗಾವಲು ವಾಹನಕ್ಕೆ ಹೇಳಿರಲಿಲ್ಲ, ನಮ್ಮದು ತಪ್ಪು ಇದೆ ಎಂದರು. ವರದಿಗಾರರು Vittal Bhajantri, UK first news, Belagavi.
ಇವಾಗ ನಮ್ ಕಡೆ ಅಂತಾರು, ಸಂಕ್ರಮಣದ ಆಜುಬಾಜು ಇವೆಲ್ಲ ಈ ಕರಿ ದಾಟೋ ಮಟ್ಟ ಇಂಥ ದುರ್ಘಟನೆಗಳಾಗ್ತಾವಂತೆಲ್ಲ ಮನ್ಯಾಗೂ ಅಂತಾರು. ಹಿರಿಯರು ಹೇಳಿದ್ರು, ನಮಗ್ ಬೇಕಾದವರು ಹೇಳಿದ್ರು, ಒಂದ್ ಸ್ವಲ್ಪ ಸಂಕ್ರಮಣ ದಾಟೋವರೆಗೆ ಒಂದ್ ಸ್ವಲ್ಪ ನೀವು ಬಹಳ ಕಾಳಜಿಯಿಂದ ಇರ್ಬೇಕು, ಮನೆಯಲ್ಲಿ ದುರ್ಘಟನೆ ನಡೆಯುವ ಸಂಭವ ಇದೆ ಅಂತ ಭವಿಷ್ಯನೂ ಹೇಳಿದ್ರು. ಆದ್ರೂ ಕೂಡ ಈ ಒಂದು ಅಚಾತುರ್ಯ ನಮ್ಮಿಂದನೇ ಜರುಗಿದೆ. ಈಗ ನಮ್ಮಿಂದನೇ ಜರುಗಿದೆ. ಅದು ಆಗ್ಬಾರ್ದಾಗಿತ್ತು, ಈ ಘಟನೆ ಒಂದು ಆಗ್ಬಾರ್ದಾಗಿತ್ತು. ಹಬ್ಬ ಇರೋದ್ರಿಂದ ಪಾಪ ನಮ್ಮ ಬೆಳಗಾವಿ ಡ್ರೈವರ್ ನಮಗ್ ಫೋನ್ ಮಾಡಿದ್ದ, ನಾವು ದಾವಣಗೆರೆವರೆಗೆ ಬರ್ತೀವಣ್ಣ ಅಂತ. ಬ್ಯಾಡ್ ಬಿಡಪ್ಪ, ಬೆಳಗ್ಗೆ ಎದ್ದು ಎಲ್ಲರೂ ಹೊಳಿಗೆ ಜಳಕಕ್ಕೆ ಹೋಗೋಣ, ನಾವು ಬೆಳಗಾವ್ ಮಠ ಬರೋಣ ಅಂತ ನಾವು ಅಲ್ಲಿ ಮಠ ಬಂದ್ವಿ. ಏನೋ ಅವನ್ನ ದಾವಣಗೆರೆವರೆಗೆ ಕರೆಸ್ಕೊಂಡಿದ್ರೆ ಈ ದುರ್ಘಟನೆ ನಡೀತಿರ್ಲಿಲ್ಲ ಅಂತ ಇವಾಗ ಅನಿಸ್ತಾ ಇದೆ.
ಈಗ ತಾವು ಹಿಂದ್ಗಡೆ ಕುಂತಿದ್ರು ಸೀಟಲ್ಲಿ, ಆ ಕಡೆ ಎಲ್ಲಿ ಕುಂತಿದ್ರು?
ಹೌದು, ನಾನು ಡ್ರೈವರ್ ಹಿಂದ್ಗಡೆ ಕೂತಿದ್ದೆ, ಗನ್ಮ್ಯಾನು ಮತ್ತೆ ಡ್ರೈವರ್ ಮುಂದೆ ಕೂತಿದ್ರು, ಗನ್ಮ್ಯಾನ್ ಹಿಂದ್ಗಡೆ ಮಂತ್ರಿಗಳು ಕೂತಿದ್ರು. ಸೊ ಈ ಎಲ್ಲ ಘಟನೆ ನಡೆದೋಯ್ತು. ಬಟ್ ಆದಷ್ಟು ಬೇಗ ಮಂತ್ರಿಗಳು ಚೇತರಿಸ್ಕೊಳ್ತಾರಂತ ನಂಗೆ ಅನಿಸ್ತದೆ.
ಡ್ರೈವರ್ ಮತ್ತು ಗನ್ಮನ್ಗಳಿಗೆ ಏನಾದ್ರು ಗಾಯಗಳು ಜಾಸ್ತಿ ಆಗಿದಾವ?
ಡ್ರೈವರ್ಗೆ ಒಂಚೂರು ಸೂಪರ್ಫಿಷಿಯಲ್ ಸ್ಕ್ರಾಚಸ್ ಇದೆ ಮೈ ಮೇಲೆ. ಗನ್ಮ್ಯಾನು ಒಂದ್ ಸ್ವಲ್ಪ ಶೋಲ್ಡರ್ ಇಂಜುರಿ ಇದೆ ಅಂತ ಪಾಪ ನಾನು ಬೆಳಗ್ಗೆ ಹೇಳಿದಾಗ, ಇವಾಗ ಒಂದು ಎಲ್ಲ ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದ್ಮೇಲೆ ಏನ್ ಶೋಲ್ಡರ್ ಇಂಜುರಿ ಇದೆ ಏನ್ ಬಂದಿಲ್ಲ. ಸಿಂಪಲ್ ಪೇನ್ ಕಿಲ್ಲರ್ ಮೇಲೆ they will be all right.
ನಿಮ್ಮ ಆರೋಗ್ಯ ಹೇಗಿದೆ?